ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಇವತ್ತಿನ ದಿವಸ ನಾನು ಮತ್ತೊಂದು ರೆಸಿಪಿಗೆ ಬಂದಿದ್ದೀನಿ ನೋಡಿರಿ. ಇವತ್ತಿನ ದಿವಸ ನಾನು ಮಾಡ್ತಾ ಇರೋದು ಲಘು ಹಸಿಗೋಸ್ಕರ ಅಂತ ಹೇಳಿ ಸಾಯಂಕಾಲ ಫಟಾಫಟ್ ಅಂತ ಹೇಳಿಬಿಟ್ಟು ಮಾಡಿಕೊಂಡು ಟೀ ಜೊತೆಗೆ ತಿನ್ಬಹುದಾದಂಥ ಒಂದು ಈವ್ನಿಂಗ್ ಸ್ನ್ಯಾಕ್ ತೋರಿಸ್ತಾ ಇದ್ದೀನಿ ನೋಡಿರಿ. ಅದಕ್ಕಿಲ್ಲಿ ನಾನು ಒಂದು ಐದಾರು ಬ್ರೆಡ್ ತೊಗೊಂಡಿದ್ದೀನಿ ರೀ, ಮೊಸರು ತೊಗೊಂಡಿದ್ದೀನಿ ರೀ ಒಂದು ಅರ್ಧ ಕಪ್ಪ, ಹಾಗೆ ಕಡಲೆ ಹಿಟ್ಟನ್ನು ಇದು ಎರಡು ಕಪ್ ತೊಗೊಂಡಿದ್ದೀನಿ ನೋಡಿರಿ. ಈ ಥರದ್ದು ಕಪ್ಪಿಂದ ಎರಡು ಕಪ್ಪು ಜೀರಿಗೆನ ತೊಗೊಂಡಿದ್ದೀನಿ ರೀ. ಇನ್ನು ಮುಂದೆ ಬೇಕಾದಂಥ ವಸ್ತುಗಳನ್ನು ನಾನು ಹೇಳ್ತಾ ಹೋಗ್ತೀನಿ ರೀ. ಈಗ ಇವು ಮೇನ್ ಮೂರು ಬೇಕಾದಂತಹ ವಸ್ತುಗಳು ನೋಡಿರಿ. ಇಲ್ಲೇ ನಾನು ತೆಗೆದುಕೊಂಡಿರುವಂತಹ ಕಡಲೆ ಹಿಟ್ಟನ್ನು ಸೋಸ್ಕೊಳ್ತೀನಿ ನೋಡಿರಿ. ನಾನು ನಿಮ್ಗೆ ಒಂದು ಬಟ್ಲ ತೋರಿಸಿದ್ದೀನಲ್ಲ ರೀ, ಅದೇ ಹೇಳ್ದಾಗೆ ಎರಡು ಬಟ್ಲ ಕಡಲೆ ಹಿಟ್ಟು ಬೇಕಾಗುತ್ತೆ ನೋಡಿರಿ. ಕಡಿಮೆನೂ ಬೀಳ್ಬೋದು, ನೀವು ಬೇಕಂದರೆ ಇನ್ನೂ ಹೆಚ್ಚಿಗೆ ಅಂದರೆ ನೀವು ಯಾವ ಥರ ಅಪ್ಲೈ ಮಾಡ್ತೀರಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಿಮ್ಗೆ ಎಷ್ಟು ಬೇಕು ಬೇಡ ಅಂತ ಹೇಳ್ಬಿಟ್ಟು. ನಾನು ಇಲ್ಲಿ ತೊಗೊಂಡಿರೋದು ಮಾತ್ರ ಎರಡು ಬಟ್ಲದಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಜಲ್ಲಡಿಗೆ ಹಿಡಿದು ತಗೊಂಡ್ರೆ ಸ್ವಲ್ಪ ಉದುರು ಉದುರಾಗಿ ಬರುತ್ತೆ ರೀ, ಅಂದರೆ ಗಂಟಾಗಿರೋದಿಲ್ಲ. ಇದು ಕಲಸುವಾಗ ಗಂಟು ಗಂಟಾಗಿ ಉಳಿಯೋದಿಲ್ಲ. ಹಾಗಾಗಿ ಕಡಲೆ ಹಿಟ್ಟು ಯಾವಾಗಲೂ ಏನೇ ಅದರದ್ದು ಮಾಡಬೇಕಂದ್ರೂ ನೀವು ಸ್ನ್ಯಾಕ್ ಅದಕ್ಕೆ ನೀವು ಮುಂಚಿತವಾಗಿಯೇ ಈ ಥರ ಜಲ್ಲಡಿಗೆ ಇಟ್ಕೊಳ್ರಿ. ಈಗ ನೋಡ್ರಿ, ನಾನು ಜೀರಿಗೆ ಹಾಕಿದ್ದೀನಿ, ಹಾಗೆ ಅಜವಾನ ರೀ. ಇದನ್ನು ಸ್ವಲ್ಪ ತಿಕ್ಕಿ ಹಾಕಿದ್ರೆ ಪರಿಮಳ ಬಿಡುತ್ತೆ ರೀ ಅದ್ರದ್ದು. ಹಾಗಾಗಿ ನಂತರ ಇದಕ್ಕೆ ಖಾರ ಪುಡಿ ನೋಡಿರಿ, ನೀವು ಟೇಸ್ಟ್ ನೋಡ್ಕೊಂಡು ಹಾಕ್ಕೊಳ್ರಿ, ನಿಮ್ಗೆ ಖಾರ ಎಷ್ಟು ತಿನ್ಬೇಕು ಅನ್ಸುತ್ತಾ ಅಂತ ಹೇಳಿಬಿಟ್ಟು. ಖಾರ ಇದ್ರೇ ಚೆನ್ನಾಗಿರಿ, ಯಾಕಂದರೆ ಬ್ರೆಡ್ ಸಿಹಿ ಸಿಹಿ ಖಾರ ಖಾರ ಚೆನ್ನಾಗಿ ಅನ್ಸುತ್ತೆ. ಧನಿಯಾ ಪೌಡ್ರ್ ಹಾಕ್ಕೊಂಡಿದ್ದೀನಿ ನೋಡಿರಿ, ಸ್ವಲ್ಪ ಗರಂ ಮಸಾಲ, ಹಾಗೆ ನಾವು ತೆಗೆದುಕೊಂಡಿರುವಂಥ ಮೊಸರು. ಮೊಸರು ಇನ್ನೊಂದು ಸ್ವಲ್ಪ ಬೇಕಾಗುತ್ತೆ ನೋಡಿ, ಹುಳಿ ಇರಬಾರ್ದು ನೋಡಿರಿ ಮೊಸರು ಮಾತ್ರ. ಮೊಸರು ಸ್ವಲ್ಪ ಆದಷ್ಟು ಸಪ್ಪೆ ಸಪ್ಪೆನೇ ಇರಬೇಕು ರೀ. ಫ್ರೆಶ್ ಆದ ಮೊಸರು ತಗೊಳ್ರಿ, ಚೆನ್ನಾಗಿರುತ್ತೆ. ಈಗ ಇದನ್ನು ಈ ಥರ ಕಲಿಸ್ತಾ ಹೋಗಿ. ಇನ್ನೊಂದು ಸ್ವಲ್ಪ ಮೊಸರು ಬೇಕಾಗುತ್ತೆ ಅಂತ ಹೇಳಿದ್ನಲ್ರಿ, ಹಾಗಾಗಿ ಇನ್ನೊಂದು ಟೀ ಸ್ಪೂನಷ್ಟು ಮೊಸರನ್ನ ತಗೊಂಡಿದ್ದೀನಿ ನೋಡಿರಿ. ಈಗ ಇದಕ್ಕೆ ನಾವು ಆ ಬಟ್ಲಿಗೆ ಸ್ವಲ್ಪ ನೀರನ್ನು ಹಾಕಿ ಈ ಮಿಶ್ರಣಕ್ಕೆ ನೀರು ಹಾಕಿ ಸ್ವಲ್ಪ ಕಲಿಸ್ಕೊಳ್ಳೋಣ ನೋಡಿರಿ. ನಾನು ನೀರು ಹಾಕಿ ಕಲಿಸ್ಕೊಂಡಿದ್ದೀನಿ, ತೋರಿಸೋದಾಗಲಿಲ್ಲ, ಅದು ಸ್ಕಿಪ್ ಆಯಿತು. ಈ ಥರ ಪ್ರಮಾಣಕ್ಕೆ ಇರ್ಬೇಕು ನೋಡಿರಿ. ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ ನೋಡಿರಿ, ರುಚಿ ನೋಡ್ಕೊಂಡು ಹಾಕ್ಕೊಳ್ರಿ ಉಪ್ಪನ್ನು. ಹಾಗೆ ಕೊನೆಯದಾಗಿ ಕೊತ್ತಂಬರಿ ರೀ, ಇದು ಆಪ್ಷನಲ್, ಬೇಕಂದ್ರೆ ಹಾಕ್ಕೊಳ್ರಿ, ಇಲ್ಲಾಂದರೆ ಇಲ್ಲ, ಹಾಗೇನಿಲ್ಲ. ಇದನ್ನು ಈ ಥರ ಕನ್ಸಿಸ್ಟೆನ್ಸಿ ಒಳಗೆ ಕಲಿಸ್ಕೋಬೇಕು ನೋಡಿರಿ.
ಈ ಥರ ಸರಿಯಾಗಿ ಗರಗರ ಅಂತ ಸ್ವಲ್ಪ ಗಂಟಾಗ್ಲತ್ತಾನೆ ಕಲಿಸ್ಕೋಬೇಕು ನೋಡಿರಿ. ನಾನು ಹೇಳ್ದಾಗೆ ನೀರನ್ನು ಚೂರು ಕಡಿಮೆ ಅನಿಸ್ತು, ಮತ್ತೆ ಹಾಕಿದ್ದೀನಿ ನೋಡಿರಿ ಸ್ವಲ್ಪ ನೀರು. ಅದನ್ನು ನೆನೆಲಿ ರೀ, ಸ್ವಲ್ಪ ಎರಡು ನಿಮಿಷ ರೀ ನೆನೆದ್ರೆ ಸಾಕು ರೀ. ಅಷ್ಟರೊಳಗಡೆ ನಾವಿಲ್ಲೇ ಪ್ಯಾನನ್ನು ಒಂದು ಒಲೆ ಮೇಲಿಟ್ಟು ಲೋ ಫ್ಲೇಮಲ್ಲಿ ಕಾಯಿಸ್ಕೊಳ್ಳೋಣ ನೋಡಿರಿ. ಅಷ್ಟೊತ್ತೊಟ್ಟಿಗೆ ಈ ಕಡೆ ನಾವು ಕಲಸಿಟ್ಕೊಂಡಿದ್ವಲ್ಲ ರೀ ಆ ಮಿಶ್ರಣನ ಈ ಥರ ಬ್ರೆಡ್ಡಿಗೆ ಅಪ್ಲೈ ಮಾಡೋಣ ನೋಡಿರಿ. ಎರಡೂ ಬದಿಗೆ ಹಚ್ಕೊಳ್ರಿ ಸರಿಯಾಗಿ, ಎರಡೂ ಸೈಡ್ಗೆ ಈ ಥರ ಹಚ್ಕೊಂಡಾದ್ಮೇಲೆ ನೀವು ಒಮ್ಮೆಗ್ಲೆ ಎಲ್ಲವನ್ನು ಹಚ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಎರಡೆರಡು ಮೂರು ಮೂರನ್ನು ಅಷ್ಟೇ ಹಚ್ಕೊಳ್ರಿ, ಯಾಕಂದರೆ ನೆಂದು ಹೋಗುತ್ತೆ ರೀ ಬ್ರೆಡ್. ಹಾಗಾಗಿ ಈ ಥರ ಒಂದಾದಮೇಲೆ ಒಂದು ಎರಡು ಮೂರು ಅಷ್ಟೇ ಅಪ್ಲೈ ಮಾಡಿ ಇಟ್ಕೊಂಡಿರಿ. ಎಣ್ಣೆ ಏನು ಜಾಸ್ತಿ ಎಣ್ಣೆನೇ ಬೇಕಾಗೋದಿಲ್ಲ ರೀ. ಎಣ್ಣೆ ಒಳಗೆ ಕರೆದು ಬಿಟ್ಟು ಮಾಡೋದಕ್ಕಿಂತ ಕಡಿಮೆ ಎಣ್ಣೆಯಲ್ಲಿ ಇದನ್ನು ನೀವು ಮಾಡ್ಕೊಂಡು ತಿನ್ಬೋದು ನೋಡಿರಿ. ಈಗ ನೋಡಿರಿ, ನಾನು ಎರಡನೇದಕ್ಕೂ ಈ ಥರ ಅಪ್ಲೈ ಮಾಡ್ತಾಯಿದ್ದೀನಿ. ಇದಕ್ಕಿಂತ ಮುಂಚೆ ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿಯಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ. ಯಾಕಂದರೆ ನಾವು ಬಿಡೋ ಪ್ರತಿಯೊಂದು ವೀಡಿಯೋದ ನೋಟಿಫಿಕೇಷನ್ ನಿಮ್ಗೆ ಸಿಗುತ್ತಾ, ನೀವೇ ಮೊದಲು ನೋಡ್ಬೋದು. ಹಾಗಾಗಿ ಈಗ ನೋಡಿರಿ, ನಾನು ಆ ಪ್ಯಾನ್ ಕಾದಿದೆ ಅಲ್ರಿ, ಅದಕ್ಕೆ ಸ್ವಲ್ಪ ಎಣ್ಣೆ ರೀ, ಕಡಿಮೆ ಎಣ್ಣೆ ಅಂತ ಹೇಳಿದ್ನಲ್ರಿ, ಕಡಿಮೆ ಎಣ್ಣೆ ಒಳಗನೆ ಇದನ್ನು ಮಾಡೋದು ನೋಡಿರಿ. ಈ ಥರ ಹಾಕಿ ಯಾವುದೇ ಥರದ ಅಂಟುಕೊಳ್ಳುತ್ತಾ ಅನ್ನೋ ಭಯನೇ ಬೇಡ ರೀ, ಇದು ಅಂಟ್ಕೊಳ್ಳೋದಿಲ್ಲ, ತಾನಾಗೆ ಬಿಟ್ಕೊಳ್ಳುತ್ತೆ ನೀವು ತಿರುವು ಹಾಕುವಾಗ. ಈ ಥರ ಒಂದೆರಡು ಮೂರು ಸಲ ತಿರುವು ಹಾಕಿ ತಿರುವು ಹಾಕಿ ಮತ್ತೆ ಸ್ವಲ್ಪ ಎಣ್ಣೆನೂ ಬಿಡ್ರಿ ಸುತ್ತ. ನೀವು ಒಂದೇ ಸಲಿಗೆ ದೊಡ್ಡ ಪ್ಯಾನ್ ಇಟ್ಟು ಎರಡು ಮೂರನ್ನು ಒಮ್ಮೆಗ್ಲೇನು ಮಾಡ್ಕೋಬೋದು ನೀವು ಈ ಥರ. ಆದರೆ ಒಂದೊಂದಾಗೆ ಮಾಡೋದ್ರಿಂದ ಚೆನ್ನಾಗಿ ಅಂತ ಅನಿಸುತ್ತೆ. ಇಲ್ಲ ನೀವು ಗ್ಯಾಸ್ ಉಳಿಸ್ಬೇಕಂದ್ರೆ ಒಂದು ದೊಡ್ಡದಾಗಿ ಪ್ಯಾನ್ನ ಇಟ್ಕೊಂಡು ಎರಡು ಮೂರನ್ನು ಒಮ್ಮೆಗ್ಲೇ ಮಾಡ್ಕೊಳ್ಬೋದು ನೋಡಿರಿ. ನೋಡಿರಿ, ಈ ಥರ ತಿರುವು ಹಾಕಿ ತಿರುವು ಹಾಕಿ ಬೇಯಿಸ್ಕೊಳ್ರಿ ಸರಿಯಾಗಿ. ಎರಡನೇದು ಅದೇ ಹೇಳಿದ್ನಲ್ರಿ, ಒಮ್ಮೆಗ್ಲೇ ಒಂದು ಮೂರನ್ನು ಮಾಡಿ ಇಟ್ಕೊಳ್ರಿ, ಅಪ್ಲೈ ಮಾಡಿ. ಮತ್ತು ಇದಕ್ಕೂ ಸುತ್ತ ಎಣ್ಣೆ ಹಾಕಿ ನೋಡಿರಿ, ಎಷ್ಟು ಸಲೀಸಾಗಿ ತಾನಾಗೆ ಬಿಟ್ಕೊಳ್ಳುತ್ತೆ ರೀ, ನೀವೇನು ಕಷ್ಟಪಡೋದಿಲ್ಲ ಇದ್ರೊಳಗೆ. ಈಗ ಇದನ್ನು ತೀರು ಹಾಕಿ ಮತ್ತು ಒಂಚೂರು ಎಣ್ಣೆನ ಬಿಡೋಣ ರೀ. ಕಡಿಮೆ ಎಣ್ಣೆ ಒಳಗಾಗುತ್ತೆ ನೋಡಿರಿ ಇದು ಸ್ನ್ಯಾಕ್, ಫಟಾಫಟ್ ಅಂತ ರೆಡಿ ಆಗುತ್ತೆ ರೀ. ಒಂದು ಬ್ರೆಡ್ ಪ್ಯಾಕೆಟ್ ಇದ್ದರೆ ಸಾಕು, ಮುಗೀತು ಮನೇಲಿ. ಇನ್ನುಳಿದ ಪದಾರ್ಥಗಳಂತೂ ಮನೆಯಲ್ಲಿ ಆಲ್ರೆಡಿ ಇದ್ದೇ ಇರುತ್ತೆ ರೀ. ಕಡಲೆ ಹಿಟ್ಟು ಮತ್ತು ಜೀರಿಗೆ, ಅಜ್ವೈನ, ಈ ಥರ ಇದಂತೂ ಮನೇಲಿ ಇದ್ದೇ ಇರುತ್ತಲ್ರಿ, ಹಾಗಾಗಿ ಈಗ ನೋಡಿರಿ ಇದೇ ಥರ ನಾನೆಲ್ಲವನ್ನು ರೆಡಿ ಮಾಡ್ಕೊಂಡೇರಿ. ನೀವು ಈ ಬ್ರೆಡ್ನ ಈ ಥರ ಮಾಡಿಕೊಂಡು ಡೈರೆಕ್ಟಾಗಿ ಸೇವಿಸ್ಬೋದು. ಇಲ್ಲ ನಾನು ಇನ್ನೂ ಒಂದು ಕೊನೆಯದಾಗಿ ಅದನ್ನು ಗಾರ್ನಿಷ್ ಮಾಡೋದು ತೋರಿಸ್ತೀನಿ ರೀ, ಎಷ್ಟು ಚೆನ್ನಾಗಿ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಆ ಥರ ಮಾಡ್ಕೊಂಡು ತಿಂದರೆ ಇನ್ನೂ ಟೇಸ್ಟಿಯಾಗಿರುತ್ತೆ ರೀ. ಇಷ್ಟಕ್ಕೆ ಇದು ಮುಗಿಯೋದಿಲ್ಲ ರೀ, ಇನ್ನೂ ಒಂದು ಸ್ಟೆಪ್ ಇದೆ, ಅದೇನಂತ ಕೊನೆಗಾಗಿ ತೋರಿಸ್ತೀನಿ ನೋಡಿರಿ. ನೋಡ್ತಾ ಹೋಗಿ. ಇದೇ ಥರ ನಾನು ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ರೀ. ಟೀ ಜೊತೆಗಂತೂ ಸೂಪರ್ ಕಾಂಬಿನೇಷನ್ ನೋಡಿರಿ ಮಕ್ಕಳಿಗೆ ಸಾಯಂಕಾಲ. ನೋಡಿರಿ ರೆಡಿ ಆಯಿತು ನಮ್ಮದು. ಈಗ ಇದಕ್ಕೆ ಕೊನೆಯದಾಗಿ ಮತ್ತೊಂದು ಸ್ಟೆಪ್ ಅಂದ್ನಲ್ರಿ, ಅದೇನಂತ ತೋರಿಸ್ತೀನಿ ನೋಡಿರಿ. ಇದಕ್ಕೇನಿಲ್ಲ ರೀ, ಸೈಡಿಗೆ ಸಣ್ಣದಾಗಿ ಉಳ್ಳಾಗಡ್ಡಿ ಹೆಚ್ಕೊಂಡು ಅದ್ರ ಮೇಲೆ ಉಳ್ಳಾಗಡ್ಡಿನ ಹಾಕಿ ಸ್ವಲ್ಪ ಶೇವನ್ನು ಹಾಕಿ ಕೊತ್ತಂಬರಿನ ಹಾಕಿ ಕಟ್ ಮಾಡಿ ಎರಡು ಭಾಗ ಮಾಡಿ ತಿನ್ಕೊಂಡ್ರೆ ಚಹಾ ಜೊತೆ ಸೂಪರಾಗಿರುತ್ತೆ ನೋಡಿರಿ. ಹಾಗಿದ್ರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಳ್ತೀನಿ ರೀ. ಇಷ್ಟ ಆಗಿತ್ತೆ ಅಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ. ಯಾಕಂದ್ರೆ ನಾವು ಬಿಡೋ ಪ್ರತಿಯೊಂದು ವೀಡಿಯೋದ ನೋಟಿಫಿಕೇಷನ್ ನಿಮ್ಗೆ ಸಿಗುತ್ತಾ, ನೀವೇ ಮೊದಲು ನೋಡ್ಬೋದು. ಹಾಗಾಗಿ ಇದೇ ಥರದ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ರೀ. ಅಲ್ಲಿವರೆಗೂ ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಹಾಗೂ ಎಲ್ಲರಿಗೂ ನಮಸ್ಕಾರ.